ನೀನು ಎಷ್ಟು ಹೊತ್ತಿಂದ ಓದ್ತಾ ಇದೀಯಾ? ನೀನು ಎಷ್ಟು ಹೊತ್ತಿಂದ ಆಟ ಆಡ್ತಾ ಇದೀಯಾ? ನೀವು ಎಷ್ಟು ಸಮಯದಿಂದ ಇಲ್ಲಿ ವಾಸ ಮಾಡ್ತಾ ಇದ್ದೀರಾ? ನಮ್ಮ ಡೈಲಿ ಲೈಫಲ್ಲಿ ನಾವು ಯಾರಾದ್ರೂ ಒಬ್ರು ಒಂದು ಕೆಲಸವನ್ನ ತುಂಬಾ ಹೊತ್ತಿನಿಂದ ಮಾಡ್ತಾ ಇದ್ದಾಗ ಈ ರೀತಿಯ ಪ್ರಶ್ನೆಗಳನ್ನ ಕೇಳ್ತೀವಿ. ಇದೇ ಪ್ರಶ್ನೆಗಳನ್ನ ನಾವು ಇಂಗ್ಲಿಷ್ ಅಲ್ಲಿ ಕೇಳೋದು ಹೇಗೆ? ಇಂಥ ಪ್ರಶ್ನೆಗಳನ್ನ ಇಂಗ್ಲಿಷ್ ಅಲ್ಲಿ ಕೇಳೋವಾಗ ಯಾವ ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನ ಯೂಸ್ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ, ಜೊತೆಗೆ ಕಲಿಯೋಣ. Hi everyone, welcome back to my YouTube channel. ಯಾರಾದ್ರೂ ಒಂದು ಕೆಲಸವನ್ನ ಬಹಳ ಹೊತ್ತಿಂದ ಮಾಡಬೇಕಾದ್ರೆ ಅಥವಾ ತುಂಬಾ ಸಮಯದಿಂದ ಮಾಡ್ತಾ ಇದ್ರೆ ಎಷ್ಟು ಹೊತ್ತಿಂದ ಆ ಕೆಲಸವನ್ನ ಮಾಡ್ತಾ ಇದ್ದೀರಿ ಅಂತ ಇಂಗ್ಲಿಷ್ ಅಲ್ಲಿ ಕ್ವಶನ್ ಅನ್ನ ಕೇಳೋದಕ್ಕೆ ನಾವು ಯೂಸ್ ಮಾಡುವಂತಹ ಸೆಂಟೆನ್ಸ್ ಸ್ಟ್ರಕ್ಚರ್ ಈ ರೀತಿ ಇರುತ್ತೆ. So how long have you been plus verb ನ I N G form. ಅಂದ್ರೆ ಇಂತಹ ಪ್ರಶ್ನೆಗಳನ್ನ ಕೇಳೋದಕ್ಕೆ ಫಸ್ಟ್ ನಾವು how long have you been ಅಂತ ಯೂಸ್ ಮಾಡಿ ಅದರ ಜೊತೆಗೆ ವರ್ಬ್ ನ I N G form ಅನ್ನ ಆಡ್ ಮಾಡ್ಬೇಕಾಗತ್ತೆ. ಇಲ್ಲಿ ನೀವು ಯಾವ ಕೆಲಸದ ಬಗ್ಗೆ ಕೇಳ್ತಾ ಇದ್ದೀರೋ ಆ ವರ್ಬ್ ಅನ್ನ ಯೂಸ್ ಮಾಡಿ ಅದಕ್ಕೆ I N G form ಅಂದ್ರೆ ಕಂಟಿನ್ಯೂಸ್ ಟೆನ್ಸ್ ಫಾರ್ಮ್ ಅಲ್ಲಿ ಕ್ವಶನ್ ಅನ್ನ ಕೇಳ್ಬೇಕಾಗತ್ತೆ. ಈಗ ಒಂದಷ್ಟು ಎಕ್ಸಾಂಪಲ್ಸ್ ಮೂಲಕ ಈ ರೀತಿಯ ಪ್ರಶ್ನೆಗಳನ್ನ ಕೇಳೋದು ಹೇಗೆ ಅನ್ನೋದನ್ನ ಅಭ್ಯಾಸ ಮಾಡೋಣ. ಸೊ ಫಸ್ಟ್ ಒನ್, ನೀನು ಎಷ್ಟು ಹೊತ್ತಿಂದ ಓದ್ತಾ ಇದೀಯಾ ಅಥವಾ ನೀವು ಎಷ್ಟು ಹೊತ್ತಿಂದ ಓದ್ತಾ ಇದ್ದೀರಾ? ಸೊ ಈ ರೀತಿ ಪ್ರಶ್ನೆಯನ್ನ ಕನ್ನಡದಲ್ಲಿ ಕೇಳಿದೀವಿ. ಇದನ್ನ ಈಗ ಇಂಗ್ಲಿಷ್ ಅಲ್ಲಿ ಕೇಳೋದು ಹೇಗೆ ಅಂದಾಗ ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನ ಫಾಲೋ ಮಾಡ್ಬೇಕಾಗತ್ತೆ. ಸೊ ಸೆಂಟೆನ್ಸ್ ಸ್ಟ್ರಕ್ಚರ್ ಅಲ್ಲಿ ಫಸ್ಟ್ ಬಂದಿದ್ದು how long have you been. How long have you been and verb ನ I N G form. So ಇಲ್ಲಿ ವರ್ಬ್ ಅಂದ್ರೆ ಆಕ್ಷನ್. ಆಕ್ಷನ್ ಯಾವುದು ಅಂದ್ರೆ ಓದ್ತಾ ಇರೋದು. ಸೊ ಓದೋದಕ್ಕೆ ನಾವು ಇಂಗ್ಲಿಷ್ ಅಲ್ಲಿ ರೀಡ್ ಅಂತೀವಿ. ಅದಕ್ಕೆ I N G form ನ ಆಡ್ ಮಾಡಿದಾಗ reading. So how long have you been reading? ನೀನು ಎಷ್ಟು ಹೊತ್ತಿಂದ ಓದ್ತಾ ಇದೀಯಾ ಅಥವಾ ನೀವು ಎಷ್ಟು ಹೊತ್ತಿಂದ ಓದ್ತಾ ಇದ್ದೀರಾ? How long have you been reading? And second one, ನೀನು ಎಷ್ಟು ಹೊತ್ತಿಂದ ಆಟ ಆಡ್ತಾ ಇದ್ದೀಯಾ ಅಥವಾ ನೀವು ಎಷ್ಟು ಹೊತ್ತಿಂದ ಆಟ ಆಡ್ತಾ ಇದ್ದೀರಾ? ಈ ತರ ಪ್ರಶ್ನೆಯನ್ನ ಇಂಗ್ಲಿಷ್ ಅಲ್ಲಿ ಕೇಳುವಾಗ ಅಗೈನ್ ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನ ಅಪ್ಲೈ ಮಾಡ್ತೀವಿ. How long have you been and the verb ಆಟ ಆಡ್ತಾ ಇರೋದು ಅಂದ್ರೆ ಆಟವನ್ನ ಇಂಗ್ಲಿಷ್ ಅಲ್ಲಿ ಪ್ಲೇ ಅಂತ ಹೇಳ್ತೀವಿ. So playing. How long have you been playing?
ನೀನು ಎಷ್ಟು ಹೊತ್ತಿಂದ ಆಟ ಆಡ್ತಾ ಇದೀಯಾ ಅಥವಾ ನೀವು ಎಷ್ಟು ಹೊತ್ತಿಂದ ಆಟ ಆಡ್ತಾ ಇದ್ದೀರಾ? How long have you been playing? Third one, ನೀನು ಎಷ್ಟು ಸಮಯದಿಂದ ಇಲ್ಲಿ ವಾಸವಾಗಿದ್ದೀಯಾ ಅಥವಾ ನೀವು ಎಷ್ಟು ಸಮಯದಿಂದ ಇಲ್ಲಿ ವಾಸವಾಗಿದ್ದೀರಾ? ಸೊ ಇದನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡೋದಕ್ಕೆ ಫಸ್ಟ್ ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನ ಯೂಸ್ ಮಾಡ್ಕೊಬೇಕು. How long have you been and verb with I N G form living here? ನೀನು ಎಷ್ಟು ಸಮಯದಿಂದ ಇಲ್ಲಿ ವಾಸ ಮಾಡ್ತಿದ್ದೀಯಾ ಅಥವಾ ವಾಸವಾಗಿದ್ದೀಯಾ? ನೀವು ಎಷ್ಟು ಸಮಯದಿಂದ ಇಲ್ಲಿ ವಾಸವಾಗಿದ್ದೀರಾ? How long have you been living here? And fourth one, ನೀನು ಎಷ್ಟು ಹೊತ್ತಿಂದ ಇಲ್ಲಿ ಕಾಯ್ತಾ ಇದ್ದೀಯಾ ಅಥವಾ ನೀವು ಎಷ್ಟು ಹೊತ್ತಿಂದ ಇಲ್ಲಿ ಕಾಯ್ತಾ ಇದ್ದೀರಾ? Once again sentence structure. How long have you been how long have you been and then verb with I N G form waiting here. ನೀನು ಎಷ್ಟು ಹೊತ್ತಿಂದ ಇಲ್ಲಿ ಕಾಯ್ತಾ ಇದೀಯಾ ಅಥವಾ ನೀವು ಎಷ್ಟು ಹೊತ್ತಿಂದ ಇಲ್ಲಿ ಕಾಯ್ತಾ ಇದ್ದೀರಾ ಅಂದಾಗ how long have you been waiting here? So friends, ಈಗ ನಿಮಗೆ ಯಾರನ್ನಾದ್ರೂ ಎಷ್ಟು ಹೊತ್ತಿಂದ ಒಂದು ಕೆಲಸವನ್ನ ಮಾಡ್ತಾ ಇದ್ದೀಯಾ ಅನ್ನೋದನ್ನ ಇಂಗ್ಲಿಷಲ್ಲಿ ಕೇಳೋದು ಹೇಗೆ ಅನ್ನೋದು ಖಂಡಿತ ಅರ್ಥವಾಗಿದೆ ಅನ್ಕೊಳ್ತೀನಿ. ಫೈನಲಿ ನಿಮಗೊಂದು ಕ್ವಶನ್, ನೀನು ಎಷ್ಟು ಹೊತ್ತಿಂದ ಈ ಚಿತ್ರವನ್ನ ಬರೀತಾ ಇದೀಯಾ? ಇದನ್ನ ಇಂಗ್ಲಿಷಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ like this video and share this video. ನೀವು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಮಿಸ್ ಮಾಡದೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.